ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಕುಲದೇವತಾವಂತ ಎಲ್ಲ ಬಂಧು ಬಾಂಧವರಿಗೆ ಎಲ್ಲರಿಗೂ ಸಹಿತ ಪರಮ ಪೂಜ್ಯ ಸ್ಥಾನದಲ್ಲಿರುವಂತಹ ಶ್ರೀಮತಿ ಭವಾನಿ ಮತ್ತು ಶ್ರೀಯುತ ವೆಂಕಟರಮಣ ಭಟ್ ಕಣ್ಣಿಮನೆ ಇವರ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿಯೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ. ಈ ದಿನದ ಶುಭ ಮುಹೂರ್ತದಲ್ಲಿ ಚಿರಂಜೀವಿ ಚಂದನ ಮತ್ತು ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಇದೆ. ಅನೇಕ ದಿನಗಳ ತಪಸ್ಸಿನ ಫಲ ಎಂಬಂತೆ ಇಬ್ಬರು ವಧೂವರರ ಮಾತಾಪಿತೃಗಳ ಶೋಧನೆಗೆ ಭಗವಂತನ ಹಾಗೂ ಅವರವರ ಆರಾಧ್ಯ ದೇವರ ಕೃಪೆಯಿಂದ ಈ ಮಂಗಲ ಕಾರ್ಯ ಜರುಗಿದೆ. ಇದೀಗ ನಮ್ಮೆಲ್ಲರಿಗೂ ಸಹಿತ ಅತ್ಯಂತ ಶುಭಪ್ರದವಾದ ದಿವಸ. ಪ್ರತಿಯೊಬ್ಬರೂ ಸಹಿತ ಒಂದಲ್ಲ ಒಂದು ದಿವಸ ಅವರವರ ಜೀವನದಲ್ಲಿ ಶುಭ ದಿನ ಅಂತ ಹೇಳ್ತೇವೆ. ಅದು ಹುಟ್ಟಿದ ಹಬ್ಬ ಇರಬಹುದು, ಉತ್ತಮ ಪರೀಕ್ಷೆಯಲ್ಲಿ ಉತ್ತೀರ್ಣತೆ ಸಿಕ್ಕಿದ್ದಿರಬಹುದು, ಉದ್ಯೋಗದಲ್ಲಿ ಉತ್ತಮ ಸ್ಥಿರತೆ ಸಿಕ್ಕಿದ್ದಿರಬಹುದು. ಆದರೆ ನಮಗೆ ಸಂಸ್ಕಾರಯುತವಾದ ಈ ಷೋಡಶ ಸಂಸ್ಕಾರದಲ್ಲಿ ಪ್ರತಿಯೊಬ್ಬ ಬ್ರಾಹ್ಮಣರಿಗೆ ಅಥವಾ ಬ್ರಹ್ಮಚರ್ಯಾಶ್ರಮವನ್ನು ನಿವಾರಿಸಿ ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡುವ ಹುಡುಗ ಅಥವಾ ಹುಡುಗಿಗೆ ವಿವಾಹ ಮಹೋತ್ಸವ ಎನ್ನುವುದು ಅತ್ಯಂತ ಮಹತ್ವದ ದಿನ ಆಗಿದೆ. ಆದ್ದರಿಂದಲೇ ನಾವು ಹೇಳ್ತೇವೆ ಸುದಿನಂಚಮೆ ಶಯನಂಚಮೆ ಅಂತ. ಇದು ಲಕ್ಷ್ಮೀನಾರಾಯಣರ ಸ್ವರೂಪವನ್ನು ಅವರಲ್ಲಿ ನಾವು ಆವಾಹನೆ ಮಾಡಿರ್ತೇವೆ. ಆದ್ದರಿಂದ ಈ ದಿವಸ ಒಂದು ಶುಭ ಮುಹೂರ್ತದಲ್ಲಿ ಮಂಗಲ ಕಾರ್ಯಗಳು ಆಗಿದೆ. ತನ್ನಿಮಿತ್ತವಾಗಿ ಎಲ್ಲ ದೇವತಾ ಕಾರ್ಯಗಳು, ಕುಲದೇವತಾ ಪ್ರಾರ್ಥನೆ, ಹೋಮ ಹವನಾದಿಗಳು ನಡೆದು ಈ ದಿವಸ ಶುಭ ಮುಹೂರ್ತದಲ್ಲಿ ನಿಮ್ಮೆಲ್ಲರ ಅನುಗ್ರಹ, ಆಶೀರ್ವಾದ, ಶುಭ ಹಾರೈಕೆಗಳಿಂದಾಗಿ ಮಂಗಲ ಕಾರ್ಯ ನೆರವೇರಿದೆ. ಇದೀಗ ಕನ್ಯಾ ಸಮರ್ಪಣೆ ಅಂತ ನಾವೇನು ಸಂಸ್ಕಾರ ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಇರಲಿ, ಇತರ ಎಲ್ಲ ಹಿಂದೂಗಳಲ್ಲಿರುವಂತಹ ಸಂಸ್ಕೃತಿ ಕನ್ಯಾ ಸಮರ್ಪಣೆ ಮಾಡುವಂತಹದ್ದು ಅತ್ಯಂತ ಮನೋಜ್ಞವಾಗಿರುವಂತಹ ಭಾವಾಭಿವ್ಯಕ್ತಿಯಾಗುವಂತಹ ಸಂದರ್ಭಗಳು ಶಾಸ್ತ್ರೀಯವಾಗಿ ಹಿನ್ನೆಲೆಯಲ್ಲಿದೆ. ಆದ್ದರಿಂದ ಕರ್ಮಾಂಗಗಳಲ್ಲಿ ನಿಮ್ಮ ವಧುವಿನ ಊರು ಬೇರೆ, ವರನ ಊರು ಬೇರೆ, ಪುರೋಹಿತರ ಊರು ಬೇರೆ, ಇದೆಲ್ಲದರ ನಡೆಯುವ ಸಹಿತ ವೇದ ಒಂದೇ. ಅದು ಋಗ್ವೇದ ಇರ್ಬೋದು, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಇರ್ಬೋದು. ಎಲ್ಲದರ ಗುರಿ ಗೃಹಸ್ಥಾಶ್ರಮದಲ್ಲಿ ವಿವಾಹ ಕಾರ್ಯ ಆಗುವಂತಹದ್ದು. ವಿವಾಹ ಕಾರ್ಯವನ್ನು ಯಜ್ಞೇಶ್ವರನಿಗೆ ಸಮರ್ಪಣೆ ಮಾಡಿ ಅದರಿಂದ ಈ ನವದಂಪತಿಗಳಿಗೆ ಶುಭ ಹಾರೈಕೆ ಮಾಡುವಂತಹದ್ದು. ಆದ್ದರಿಂದ ಇವೆಲ್ಲವೂ ನಡೆದು ಅನ್ನದಾನಾದಿಗಳು ನಿರಂತರವಾಗಿ ನಡೆದು ಈಗ ಕನ್ಯಾ ಸಮರ್ಪಣೆ ಸಮ ಸಮ ಸಂಭವ ಸಂದರ್ಭ. ಈ ಸಂದರ್ಭದಲ್ಲಿ ನಮ್ಮ ಕಣ್ಣಿಮನೆ ಕುಟುಂಬದವರಾದ ವೆಂಕಟರಮಣ ಭಟ್ ದಂಪತಿಗಳು, ಯಜಮಾನನ ಚಂದನ ಇವರ ತಂದೆಯವರಾದ ಶ್ರೀಮತಿ ಸಂಜಯ್ ಮತ್ತು ವನಿತಾ ದಂಪತಿಗಳು, ರಾಜೇಶ್ ಮತ್ತು ಮೈತ್ರಿ ದಂಪತಿಗಳು, ರವೀಂದ್ರ ಮತ್ತು ಅಪರ್ಣ ದಂಪತಿಗಳು, ಇವರೆಲ್ಲರೂ ಸಹಿತ ನಿಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಇದ್ದಾರೆ. ಜೊತೆಗೆ ವಧೂವರರಿಗೆ ಆಶೀರ್ವಾದಗಳನ್ನು ಬ್ರಾಹ್ಮಣರು ಪುರೋಹಿತರು ಮಂತ್ರೋಕ್ತವಾಗಿ ಮಾಡಿದ್ದಾರೆ. ಸುಮಂಗಲಿಯರು ಸುಮಂಗಲಿ ಗಾನವನ್ನು ಹಾಡಿ ದೇವತಾ ಸ್ಮರಣೆಯನ್ನು ಮಾಡಿದ್ದಾರೆ. ಆದರೂ ಸಹಿತ ಲೌಕಿಕ ಭಾಷೆಯಲ್ಲಿ ನಾವೆಲ್ಲರೂ ಒಂದು ಉಡುಗೊರೆ ಮಾಡಬೇಕು ಈ ದಂಪತಿಗಳಿಗೆ ಅಂತ ಹಿನ್ನೆಲೆಯಲ್ಲಿ ಈ ಒಂದು ದಿವಸ ಕನ್ಯಾ ಸಮರ್ಪಣೆಯ ನಿಮಿತ್ತ, ವಿವಾಹದ ನಿಮಿತ್ತ ಒಂದೆರಡು ಶಾಸ್ತ್ರೀಯ ಮಾತುಗಳನ್ನು ವಿದ್ವಾನ್ ಅನಂತ ಭಟ್ರು ಹರಿಮನೆಯವರು ನಡೆಸಿಕೊಡ್ಬೇಕು. ಅದರ ನಂತರ ಎಲ್ಲರೂ ಆಶೀರ್ವಾದ ಪೂರ್ವಕವಾಗಿ ಉಡುಗೊರೆ ಇತ್ಯಾದಿಗಳನ್ನು ಮಾಡಿ ಅನಂತರ ಈ ಒಂದು ಕಾರ್ಯಕ್ರಮದ ಭೋಜನ ಪ್ರಸಾದವನ್ನು ಸ್ವೀಕಾರ ಮಾಡಿ ಮುಂದಿನ ಕಾರ್ಯಗಳೆಲ್ಲರಿಗೂ ಸಹಿತ ನಿಮ್ಮ ಸಹಕಾರವನ್ನು ಬಯಸಿ ಅನಂತ ಭಟ್ಟರನ್ನು ವೇದಿಕೆಗೆ ಕರೀತಾ ಇದ್ದೇನೆ.
ಮಂದಹಾಸಾಂ ಸ್ಫುರದಿಂದೀವರಲೋಚನಾಭಿರಾಮಾಂ ಅರವಿಂದ ಸಮಾನ ಸುಂದರಾಸ್ಯಾಂ ಅರವಿಂದಾಸನ ಸುಂದರೀಮುಪಾಸೆ. ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸನೀಂ ಶಕ್ತಿಂ ಗಜರಾಜಮುಪಾಸ್ಮಹೇ. ನಾವೆಲ್ಲ ಆಸ್ತಿಕ ಬಂಧುಗಳು. ಯಾಕಂದರೆ ಹಿಮಾಲಯಂ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವನಿರ್ಮಿತಂ ದೇವಂ ಹಿಂದೂಸ್ಥಾನಂ ಪ್ರಚಕ್ಷತೆ ಎನ್ನುವಂತಹ ಮಾತು ನಮಗಾಗಿ ಹೇಳಿರುವಂತಹ ಮಾತು. ಯಾಕಂದರೆ ನಮ್ಮ ಭರತಖಂಡ ಎನ್ನುವಂತಹದ್ದು ಹಿಮಾಲಯದಿಂದ ಆರಂಭವಾಗಿ ಕನ್ಯಾಕುಮಾರಿಯವರೆಗೆ ವಿಸ್ತಾರಮಯವಾಗಿರುವಂತಹ ಭಾರತ ದೇಶ. ಈ ಭರತಖಂಡದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ ಅಂತ ಆದರೆ ಅನೇಕ ಜನ್ಮಗಳ ಪುಣ್ಯದ ಫಲ ಎನ್ನುವಂತಹದ್ದು ಅವನಿಗೆ ಬೇಕಾಗುತ್ತಂತೆ ಅಂತೆ. ಆ ಪುಣ್ಯದ ಪರಿಶ್ರಮವಾಗಿ ಭರತಖಂಡದಲ್ಲಿ ಅವನು ಜನ್ಮಿಸ್ತಾನೆ ಅಂತ ಅರ್ಥ. ಭರತಖಂಡದಲ್ಲಿ ಜನ್ಮಿಸುವ ಪುಣ್ಯತಮ ಅನ್ನುವಂತಹದ್ದು ಯಾಕೆ ಅಂತ ಕೇಳಿದರೆ, ವೈದಿಕೋಕ್ತವಾಗಿರುವಂತಹ ವೇದಮಂತ್ರ ಪುರಸ್ಸರವಾಗಿ ಇಷ್ಟೊಂದು ಸಂಸ್ಕಾರಗಳೆಲ್ಲವೂ ಒಬ್ಬ ವ್ಯಕ್ತಿಗಾಗಿ ನಡೆಯಲ್ಪಡ್ತದೆ. ವೈದಿಕೋಕ್ತವಾಗಿ ಮಂತ್ರೋಕ್ತವಾಗಿ ಸಂಸ್ಕಾರವನ್ನು ಪಡೆಯುವಂತಹದ್ದು ಬಹಳ ಅತ್ಯಮೂಲ್ಯವಾಗಿರುವಂತಹ ಇದು ಅವಶ್ಯಕತೆಯನ್ನು ಹೊಂದಿರುವಂತಹದ್ದು. ಅದೇ ರೀತಿಯಲ್ಲಿ ನಾವು ನೀವೆಲ್ಲರೂ ಇವತ್ತು ಮಂಗಲೋತ್ಸವದಲ್ಲಿದ್ದೇವೆ. ಮಂಗಲೋತ್ಸವದ ಕೊನೆಯ ಹಂತಕ್ಕೆ ಬಂದು ಮುಟ್ಟಿದ್ದೇವೆ. ಕನ್ಯಾ ಸಮರ್ಪಣೆ ಎನ್ನುವಂತಹದ್ದು. ಕನ್ಯಾ ಸಮರ್ಪಣೆಯನ್ನ ಎಷ್ಟೋ ಸಲ ಆಗಿರ್ತದೆ. ಮಂಟಪ ಸಂಸ್ಕಾರದಲ್ಲಿಂದ ಆರಂಭವಾಗಿ ಕನ್ಯಾದಾನ, ತಂದೆ ತಾಯಿಯರು ಕನ್ಯಾದಾನವನ್ನು ಮೊದಲು ಮಾಡಿರ್ತಾರೆ. ಆಮೇಲೆ ಮಿತ್ರೋಸಿ ಎನ್ನುವಂತಹ ಶಬ್ದದಿಂದ ವರನ ಕೈಯಲ್ಲಿ ಕನ್ಯೆಯನ್ನು ಸಮರ್ಪಣೆ ಮಾಡಿ ಇಟ್ಟಾಗ್ತದೆ. ಆಮೇಲೆ ಮತ್ತೆ ಕೊನೆಯ ಇವತ್ ಈ ಸಂದರ್ಭದಲ್ಲಿ ಕನ್ಯೆಯನ್ನು ಸಮರ್ಪಣೆ ಮಾಡುವಂತಹದ್ದು. ಯಾಕಂದರೆ ಘನತರವಾದಂತಹ ವ್ಯವಹಾರ, ಘನತರವಾದಂತಹ ವಸ್ತುವನ್ನ ಎಷ್ಟು ಸಲ ಸಮರ್ಪಣೆ ಮಾಡಿದರೂ ಅದು ಕಡಿಮೆ ಅಂತ ಅನಿಸ್ತದೆಯಂತೆ. ಆದ್ದರಿಂದಲೇ ಶಾಸ್ತ್ರಜ್ಞರು, ಪುರಾಣಕಾರರು ಸಮರ್ಪಣೆಯನ್ನು ಕೊನೆಯಲ್ಲೂ ಮತ್ತೊಂದು ಸಲ ಇಟ್ಟಿರುವಂತಹದ್ದು ಇದು. ವಿವಾಹ ಸಂಸ್ಕಾರದಲ್ಲಿ ಅನೇಕ ವಿಷಯಗಳು ಬರ್ತವೆ. ಈ ನವದಂಪತಿಗಳು ಈ ಸಭೆಗೆ ಕೇಂದ್ರ ಬಿಂದುಗಳು ಇವತ್ತು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎನ್ನುವಂತಹ ನಾಲ್ಕು ಆಶ್ರಮಗಳಿದ್ದಾವೆ. ಬ್ರಹ್ಮಚರ್ಯ ಆಶ್ರಮಕ್ಕೆ ಪೂರ್ಣ ವಿರಾಮವನ್ನು ಹೇಳಿ ನವದಂಪತಿಗಳು ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ.
ಗೃಹಸ್ಥಾಶ್ರಮದ ಕರ್ತವ್ಯಗಳು ಯಾವ್ಯಾವುದಪ್ಪ? ಸಂಧ್ಯಾ ಸ್ನಾನಂ ಜಪೋ ಹೋಮೋ ದೇವತಾನಾಂಚ ಪೂಜನಂ ಆತಿಥ್ಯಂ ವೈಶ್ವದೇವಶ್ಚ ಷಟ್ಕರ್ಮಾಣಿ ದಿನೇ ದಿನೇ. ಇವತ್ತಿನ ವರ್ತಮಾನದಲ್ಲಿ ಎಷ್ಟು ಜನ ಮಾಡ್ತಾರೋ ಬಿಡ್ತಾರೋ ಅದನ್ನು ಪ್ರಶ್ನೆ ಇರುವಂತಹದ್ದಲ್ಲ. ಆದರೆ ಶಾಸ್ತ್ರಜ್ಞರು ಹೇಳಿರುವಂತಹ ಮಾತು ಇದು. ಪ್ರತಿನಿತ್ಯಲೂ ಸಹ ಒಂದು ಮನೆಯಲ್ಲಿ ಒಂದು ಮನೆ ಅಂತ ಹೇಳಿಸಿಕೊಳ್ಬೇಕು ಅಂತಾದರೆ ಸಂಧ್ಯಾವಂದನಾದಿ ನಿತ್ಯ ಕರ್ಮಗಳು, ವೈಶ್ವದೇವಾದಿ ಕರ್ಮಗಳು, ಅತಿಥಿ ಸತ್ಕಾರವೇ ಮೊದಲಾದಂತಹ ಆತಿಥ್ಯಗಳು ಇವೆಲ್ಲವೂ ಒಂದು ಮನೆಯಲ್ಲಿ ನಡೆಯಬೇಕು. ಹಾಗಿದ್ದಾಗ ಅದಕ್ಕೊಂದು ಮನೆ ಅಂತ ಹೇಳಲ್ಪಡ್ತದೆ ಅಂತ ಹೇಳಲ್ಪಡ್ತಾರೆ. ಆ ರೀತಿಯಲ್ಲಿ ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಇನ್ನು ವಿವಾಹ ಸಂಸ್ಕಾರದಲ್ಲಿ ಬರುವಂತಹ ಮುಖ್ಯವಂತಹ ವಿಷಯಗಳನ್ನು ಏನಪ್ಪ? ಮೊದಲನೆಯದಾಗಿ ಕನ್ಯಾದಾನ. ಕನ್ಯೆಯನ್ನು ದಾನ ಮಾಡಿಕೊಡುವಂತಹದ್ದು. ಎಷ್ಟು ವರ್ಷಗಳ ಪರ್ಯಂತವಾಗಿ ತಂದೆಯ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ರೂ ಸಹ ಕೊನೆಯಲ್ಲಿ ಅದೊಂದು ದಾನವಾಗಿರುವಂತಹ ವಸ್ತು ಅಂತ ಪರಿಣಿಸುವಂತಹದ್ದು. ಇವತ್ತಿನ ವರ್ತಮಾನ ಕಾಲದಲ್ಲಿ ಗಂಡು ಹೆಣ್ಣು ಎನ್ನುವಂತಹದ್ದು ಸಮಾನರು ಅಂತ ನಾವು ಅರ್ಥ ಮಾಡಿದರೂ ಸಹ ಋಷಿಕಾರರು ಶಾಸ್ತ್ರಜ್ಞರು ಗಂಡನ್ ಗಂಡಿಗಾಗಿ ಹೆಣ್ಣನ್ನು ದಾನ ಮಾಡಿಕೊಡುವಂತಹದ್ದು ಅಂತ ಹೇಳಲ್ಪಟ್ಟಿರುವಂತಹದ್ದು ಇದು. ಕನ್ಯೆಯನ್ನು ದಾನ ಮಾಡಿಕೊಡುವಂತಹದ್ದು. ಒಂದು ಕನ್ಯಾದಾನ ಅಂದರೆ ಮಹತ್ ಮಹತ್ತರವಾದಂತಹ ದಾನಗಳಲ್ಲಿ ಒಂದು ಕನ್ಯಾದಾನವೂ ಒಂದು ಇದು. ಗೋದಾನ, ಭೂದಾನ, ಕನ್ಯಾದಾನ ಹೀಗೆಲ್ಲ ಮಹತ್ತರ ದಾನಗಳು ಅಂತ ಏನು ಹೇಳಲ್ಪಡ್ತದೆಯೋ ಅಂತಹ ಮಹಾದಾನಗಳಲ್ಲಿ ಈ ಕನ್ಯಾದಾನವು ಒಂದು ಅಂತ ಹೇಳಲ್ಪಡ್ತದೆ. ಆಮೇಲೆ ಕನ್ಯಾದಾನವನ್ನು ಮಾಡುವುದರಿಂದ ಏನು ಫಲವಪ್ಪ? ದ್ವಾದಶಾವರಾನ್ ದ್ವಾದಶ ಪರಾಂಶ್ಚ ಪುರುಷಾನ್ ಪವಿತ್ರೀಕರ್ತುಂ ಹಾಗೂ ಆತ್ಮನಶ್ಚ, ಹೀಗೆ ಇಪ್ಪತ್ತೈದು ತಲೆಮಾರುಗಳನ್ನು ಉದ್ಧರಿಸುವಂತಹ ಯೋಗ್ಯತೆ ಸಾಮರ್ಥ್ಯತೆ ಒಂದು ಕನ್ಯಾದಾನಕ್ಕೆ ಉಂಟು. ಹಿಂದೆ ಹನ್ನೆರಡು ತಲೆಮಾರುಗಳು, ಮುಂದೆ ಹನ್ನೆರಡು ತಲೆಮಾರುಗಳು ಮತ್ತು ಆತ್ಮನಶ್ಚ ತನ್ನ ಶರೀರದ ಗುಣಗಳು, ಹೀಗೆ ಇಪ್ಪತ್ತೈದು ತಲೆಮಾರುಗಳನ್ನು ಉದ್ಧರಿಸುವಂತಹ ಸಾಮರ್ಥ್ಯ ಒಂದು ಕನ್ಯಾದಾನಕ್ಕೆ ಉಂಟು. ಅಂತಹ ಯೋಗ್ಯತೆಯನ್ನು ಹೊಂದಬೇಕು ಅಂತಾದರೆ ಎಷ್ಟೋ ಜನ್ಮದ ಪುಣ್ಯದ ಫಲ ಬೇಕು ಅದಕ್ಕೆ. ಆ ರೀತಿಯಾಗಿರುವಂತಹ ಕನ್ಯಾದಾನ ಆಗಲ್ಪಡ್ತು ಅಂತಾದ ಮೇಲೆ ಮಂಗಲಸೂತ್ರ ಧಾರಣೆ ಮುಖ್ಯ ವಿಷಯಗಳು ಇವು. ಅಷ್ಟನ್ನೇ ನಾನು ಹೇಳ್ತೇನೆ, ಬಹಳ ಸಮಯ ಉದ್ದ ಮಾಡುವುದಿಲ್ಲ. ಮಂಗಲಸೂತ್ರ ಧಾರಣೆ ಬರುವಂತಹದ್ದು. ಈ ಮಾಂಗಲ್ಯ ದೇವತೆ ಎನ್ನುವಂಥವಳು ಒಂದು ಹೆಣ್ಣಿನ ಕೊರಳಲ್ಲಿ ಅಲಂಕಾರಪ್ರಾಯವಾಗಿ ಇರುವಂತಹದ್ದಾಗಿರ್ತದೆ. ಅನೇಕ ಮಂಗಲ ದೇವತೆಗಳನ್ನೆಲ್ಲವನ್ನೂ ಸಹ ಮಂಗಲಸೂತ್ರದಲ್ಲಿ ಆವಾಹನೆ ಮಾಡಿ ಪೂಜೆ ಪುನಸ್ಕಾರಗಳ ಮೂಲಕವಾಗಿ ಹೆಣ್ಣಿನಲ್ಲಿ ಧಾರಣೆ ಮಾಡುವಂತಹದ್ದು. ಒಬ್ಬ ಬ್ರಾಹ್ಮಣನಿಗೆ ಅಲಂಕಾರಪ್ರಾಯವಾಗಿರುವಂತಹ ಯಜ್ಞೋಪವೀತ ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಲ್ಪಟ್ಟಿದೆಯೋ, ಒಂದು ಮನೆಯಲ್ಲಿ ವಾಸ್ತುಪುರುಷ ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದ್ದಾನೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನು ಒಂದು ಹೆಣ್ಣು ಕೊರಳಲ್ಲಿರುವಂತಹ ಮಂಗಲಸೂತ್ರ ಪ್ರಾಧಾನ್ಯತೆಯನ್ನು ಹೊಂದಿರುವಂತಹದ್ದು. ಮಂಗಲಮಯವಾಗಿರುವಂತಹ ಜೀವನ ನಡೆಯಬೇಕು ಅಂತಾದರೆ ಅವಳ ಕೊರಳಲ್ಲಿರುವಂತಹ ಮಂಗಲಸೂತ್ರವೇ ಪ್ರಧಾನವಾಗಿರುವಂತಹದ್ದು. ಮಂಗಲಸೂತ್ರ ಧಾರಣೆ ಆಯಿತು ಅಂತಾದ ಮೇಲೆ ಸಪ್ತಪದಿ, ಏಳು ಹೆಜ್ಜೆಯನ್ನು ನಡೀತಾಳೆ. ಏಳು ಹೆಜ್ಜೆಯನ್ನು ನಡೆಯುವಂತಹ ಸಂದರ್ಭದಲ್ಲೂ ಕೇವಲ ತನಗೊಬ್ಬಳಿಗಾಗಿ ಒಳ್ಳೆಯದಾಗಲಿ ಅಂತ ಬಯಸಲಿಲ್ಲ ಅವಳು.
ನನ್ನ ಪತಿಯನ್ನ ಸೇರಿಕೊಂಡು ನನಗೆ ನನ್ನ ಮನೆಗೆ ಒಳ್ಳೆಯದಾಗಲಪ್ಪ ಅಂತ ಒಂದೊಂದು ಹೆಜ್ಜೆಗೂ ಅವಳು ಪ್ರಾರ್ಥಿಸ್ತಾಳೆ. ವಿವಾಹ ಹೋಮದಲ್ಲೂ ಹಾಗೆ, ಪತಿಮೇಕಾದ ಶಂಕರಧಿ, ನನ್ನ ಕೈ ಹಿಡಿದಿರುವಂತಹ ಪತಿಯ ಮೂಲಕವಾಗಿ ನಾನು ಮಂಗಲತ್ವವನ್ನು ಕಾಣಬೇಕು ಎನ್ನುವಂತಹ ಬಯಕೆಯನ್ನು ಹೆಣ್ಣು ಹೆಣ್ಣಾದವಳು ಬಯಸ್ತಾಳೆ. ಆ ರೀತಿಯಾಗಿ ನಡೆಸಿಕೊಂಡು ಹೋಗುವಂತಹದ್ದು ವರನ ಕರ್ತವ್ಯ. ನಾವು ಮಂಗಲಮಯವಾದಂತಹ ಸಭೆಯಲ್ಲಿದ್ದೇವೆ. ನಸಾ ಸಭಾಯತ್ರ ನಸಂತಿ ವೃದ್ಧಾಹ ನತೇ ವೃದ್ಧಾಯೇನ ವದಂತಿ ಧರ್ಮಂ. ಮಂಗಲಮಯವಾಗಿರುವಂತಹ ಸಭೆ ಅಂದ್ರೆ ಅರ್ಥ ಏನಪ್ಪ? ಅನೇಕ ಜನರೆಲ್ಲ ಕೂಡಿದ ಮಾತ್ರಕ್ಕೆ ಅದಕ್ಕೆ ಸಭೆ ಅಂತ ಹೇಳಲಾರರು. ಮಂಗಲಮಯವಾಗಿರುವಂತಹ ಸಭೆ ಅಂದ್ರೇನು? ಮಹಾವಿಷ್ಣು ಸ್ವರೂಪಿಗಳಾಗಿರುವಂತಹ ಲಕ್ಷ್ಮೀನಾರಾಯಣ ಸ್ವರೂಪಿಗಳಾಗಿರುವಂತಹ ನವದಂಪತಿಗಳೇ ಈ ಸಭೆಗೆ ಕೇಂದ್ರ ಬಿಂದುಗಳು. ಜ್ಞಾನವೃದ್ಧರು, ವಯೋವೃದ್ಧರು, ಸುಮಂಗಲೆಯರು, ಬಾಲಕರು ಇವರನ್ನೆಲ್ಲರನ್ನೂ ಸಹ ಸೇರಿಕೊಂಡಿದ್ದಾಗ ಅದಕ್ಕೆ ಮಂಗಲಮಯವಾಗಿರುವಂತಹ ಸಭೆ ಅಂತ ಹೇಳಲ್ಪಡ್ತದೆ. ಅಂತಹ ಸಭೆಯನ್ನು ನಾವೆಲ್ಲರೂ ಸೇರಿದ್ದೇವೆ. ಇಂತಹ ಸಭೆಯ ಮೂಲಕವಾಗಿ ವಿವಾಹ ಸಂಸ್ಕಾರವಾಗಲ್ಪಡ್ತು. ಗಂಡು ಮತ್ತು ಹೆಣ್ಣಿಗೂ ನಾಲ್ಕು ವೈದಿಕೋಕ್ತವಾಗಿರುವಂತಹ ಹಿತವಚನಗಳನ್ನು ಹೇಳುವಂತಹದ್ದು ನಮ್ಮ ಕರ್ತವ್ಯ. ಯಾರೂ ಅಪ್ರಾಪ್ತ ವಯಸ್ಕರಲ್ಲ, ತಿಳುವಳಿಕೆ ಇಲ್ಲದವರಲ್ಲ. ಆದರೂ ಸಹ ನಮ್ಮ ವೈದಿಕ ಭಾಷೆಯಲ್ಲಿ ನಾಲ್ಕು ಮಾತುಗಳನ್ನು ಹೇಳುವಂತಹದ್ದು ನಮ್ಮ ಶಾಸ್ತ್ರವಚನದ ಪ್ರಕಾರವಾಗಿ ನಮ್ಮ ಕರ್ತವ್ಯ. ಅದು ಕೈ ಹಿಡಿದಿರುವಂತಹ ಹೆಣ್ಣನ್ನು ವ್ಯವಸ್ಥಿತವಾಗಿ ಜೀವನ ಜೀವನ ಪರ್ಯಂತವಾಗಿ ನೋಡಿಕೊಂಡು ಹೋಗಬೇಕು. ಗಂಡು ಹೆಣ್ಣು ಅಂದರೆ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ, ಒಂದನ್ನು ಬಿಟ್ಟು ಮತ್ತೊಂದು ಇರುವಂತಹದ್ದಲ್ಲ. ಇದಕ್ಕೆ ಅವಿನಾಭಾವ ಸಂಬಂಧ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಲ್ಪಡ್ತದೆ. ಅಂತಹ ಅವಿನಾಭಾವ ಸಂಬಂಧದ ಮೂಲಕವಾಗಿ ನವದಂಪತಿಗಳ ಜೀವನ ಎನ್ನುವಂತಹದ್ದು ಉತ್ತರೋತ್ತರವಾಗಿರುವಂತಹ ಅಭಿವೃದ್ಧಿಯನ್ನು ಕಾಣುವಂತಾಗಲಿ. ಅಷ್ಟಲ್ಲದೆ ಗಂಡ ಮತ್ತು ಹೆಂಡತಿ ಅಂದರೆ ಒಂದು ರಥದ ಎರಡು ಚಕ್ರಗಳು. ಉದ್ದೇಶವನ್ನು ಪೂರ್ತಿಯಾಗಬೇಕು, ಮುಟ್ಟಬೇಕು ಅಂತಾದರೆ ಎರಡೂ ಚಕ್ರಗಳು ಸಹ ಸಮಾನವಾಗಿ ಕೆಲಸ ಮಾಡ್ತಾ ಹೋಗಬೇಕು. ಸರಿಯಾದಂತಹ ರೀತಿಯಲ್ಲಿ ಕ್ರಮಿಸಿದಾಗಲೇ ನಾವಿಟ್ಟಿರುವಂತಹ ಗುರಿಯನ್ನು ಮುಟ್ಲಿಕ್ಕಾಗ್ತದೆ. ಆ ರೀತಿಯಲ್ಲಿ ವ್ಯವಸ್ಥಿತವಾದಂತಹ ಒಂದು ರಥದ ಎರಡು ಚಕ್ರಗಳಾಗಿ ಮುಂದೆ ಜೀವನವನ್ನು ಸಾಗಿಸುವಂತಹ ಯೋಗ್ಯತೆ ಮತ್ತು ಸಾಮರ್ಥ್ಯ ಈ ನವದಂಪತಿಗಳಿಗೆ ಬರಲಿ. ಅಷ್ಟೇ ಅಲ್ಲದೆ ಸ್ವಾಭಾವಿಕವಾಗಿ ಎಷ್ಟು ದಿವಸಗಳ ಪರ್ಯಂತವಾಗಿ ಹೆಣ್ಣು ಮಕ್ಕಳನ್ನು ಮನೆಯಲ್ಲಿಟ್ಕೊಂಡರೂ ಸಹ ದಾನ ಮಾಡಿಕೊಡುವಂತಹದ್ದು ಸಹಜ. ಕೊಡುವಂತಹ ಸಂದರ್ಭದಲ್ಲಿ ಎಷ್ಟು ಪ್ರಾಯಪ್ರಬುದ್ಧರಾಗಿ ಬಲ್ಲವರಾದರೂ ಸಹ ತಂದೆ ತಾಯಿಯರ ಅಂತಃಕರಣ ಎನ್ನುವಂತಹದ್ದು ಮಿಡಿತದೆ. ಈ ಹೆಣ್ಣು ಮಗಳು ಇಷ್ಟು ವರ್ಷಗಳ ಪರ್ಯಂತವಾಗಿ ನಮ್ಮ ಮನೆಯಲ್ಲಿದ್ದವಳಾಗಿದ್ದಳು, ನಮ್ಮ ಹಿತವಚನವನ್ನು ಕೇಳಿಕೊಂಡು ಹೋದಂಥವಳಾಗಿದ್ದಳು. ಇನ್ನು ಮೇಲೆ ಮತ್ತೊಬ್ಬರಿಗಾಗಿ ನಾವು ದಾನವನ್ನು ಮಾಡಿಕೊಡ್ತಾ ಇದ್ದೇವೆ ಎನ್ನುವಂತಹ ಅಂತಃಕರಣದ ಮಿಡಿತ ಎನ್ನುವಂತಹದ್ದು ಪ್ರತಿಯೊಬ್ಬರಿಗೂ ಸಹ ಇರುವಂತಹದ್ದು. ನಮ್ಮಂಥ ಹುಲುಮಾರವರು ಇರಲಿ. ಜಾತೇತಿ ಕನ್ಯಾ ಮಹತಿ ಹಿ ಚಿಂತಾ ಕಸ್ಮೈ ಪ್ರದಾಯೇತಿ ಮಹಾನ್ ವಿತರ್ಕಃ ದತ್ತಾ ಸುಖಂ ಯಾಸ್ಯತಿ ವಾ ನವೇತಿ ಕನ್ಯಾಪಿತೃತ್ವಂ ಬಲು ನಾಮ ಕಷ್ಟಂ.
ತಂದೆ ತಾಯಿಯರು ಹೆಣ್ಣು ಮಕ್ಕಳು ಭೂಮಿಗೆ ಬಿದ್ದಾಕ್ಷಣದಲ್ಲಿಯೇ ಅವರ ಅಂತಃಕರಣ ಎನ್ನುವಂತಹದ್ದು ಹೇಳಲ್ಪಡ್ತದೆಯಂತೆ. ಈ ವಸ್ತು, ಈ ಹೆಣ್ಣು ನಮ್ಮದಲ್ಲ, ಇದು ಜಾತೇತಿ ಕನ್ಯಾ, ಮ ಹೆಣ್ಣು ಮಗಳು ಬಿದ್ದಾಕ್ಷಣದಲ್ಲಿ ಚಿಂತೆ ಎನ್ನುವಂತಹದ್ದು ಆರಂಭವಾಯಿತು. ಮಹತೀಹಿ ಚಿಂತ ಕಸ್ಮೈ ಪ್ರದಾಯತಿ, ಯಾರಿಗಾಗಿ ಕೊಡ್ಲಪ್ಪ ಇವಳನ್ನ? ಕೊಡಬಹುದು, ಯಾರನ್ನಾರು ಆಯ್ಕೆ ಮಾಡಿಕೊಂಡು ಕೊಡಬಹುದು. ಆಮೇಲೆ ಕೊಟ್ಟಂತಹ ವ್ಯಕ್ತಿ ವ್ಯವಸ್ಥಿತವಾಗಿ ನೋಡಿಕೊಂಡು ಹೋಗಬಹುದೇ? ಇದು ಎರಡನೆಯ ಚಿಂತೆ. ಹೀಗೆ ಚಿಂತೆ ಚಿಂತೆ ಆದ ಆದ ಮೂಲಕವಾಗಿಯೇ ಚಿಂತೆಯ ಸರಪಳಿಗಳೇ ಅವನ ಮುಂದೆ ಎದುರಾಗಲ್ಪಡ್ತದೆ. ಆಮೇಲೆ ದತ್ತ ಸುಖಂ ಯಾಸ್ಯತಿ ವಾ ನವೇತಿ, ಸ್ವೀಕಾರ ಮಾಡಿದಂತಹ ಆ ವರ ವ್ಯವಸ್ಥಿತವಾಗಿ ನೋಡಿಕೊಂಡು ಹೋಗಬಹುದೇ? ಹೀಗೆ ಸರಪಳಿ ಎನ್ನುವಂತಹದ್ದು ದುಃಖದಲ್ಲೇ ಮುಳುಗಿ ಹೋಗುತ್ತಿರುವಂತಹದ್ದಾಗಿರ್ತದೆ. ಕಣ್ವ ಮಹಾಮೃಷಿ ಋಷಿಗಳೇ ಮೊದಲಾದಂಥವರು ಎಷ್ಟೊಂದು ಚಿಂತೆಯನ್ನು ವ್ಯಕ್ತಪಡಿಸಿದರು. ಶಕುಂತಲೆ ಎನ್ನುವಂತಹ ಹೆಣ್ಣು ಮಗಳನ್ನು ಸಾಕು ಮಗಳಾಗಿ ಅವರು ಸಾಕಿದವರಂಥವರು. ಆ ಶಕುಂತಲೆಯನ್ನು ಕೊಟ್ಟದ್ದು ಯಾರಿಗಪ್ಪ ಅಂತ ಕೇಳಿದರೆ ದುಷ್ಯಂತ ಮಹಾರಾಜನಿಗೆ. ಅಂತಹ ಮಹಾರಾಜನಿಗೆ ಶಕುಂತಲೆಯನ್ನು ಕೊಟ್ಟಾಕ್ಷಣದಲ್ಲಿ ಕಣ್ವ ಮಹರ್ಷಿಗಳ ಆಶ್ರಮವೆಲ್ಲವೂ ಸಹ ಬಹಳ ದುಃಖತಪ್ತವಾಗಿ ಇತ್ತಂತೆ. ಇಷ್ಟು ವರ್ಷಗಳ ಪರ್ಯಂತವಾಗಿ ಶಕುಂತಲೆ ಎನ್ನುವಂಥವಳು ನಮ್ಮ ಆಶ್ರಮದಲ್ಲಿದ್ಲು. ಇವತ್ತು ದುಷ್ಯಂತನ ಆಶ್ರಮ, ದುಷ್ಯಂತನ ಮಹಾರಾಜನ ಕೈಯನ್ನು ಹಿಡಿದುಕೊಂಡು ಹೋದಳು. ನಮ್ಮ ಆಶ್ರಮವೆಲ್ಲ ಬಡವಾಯಿತು. ಇಲ್ಲಿರುವಂತಹ ಮೃಗ ಪಕ್ಷಿಗಾಳಿಗಳಾದಿಗಳಿಗೆ ಆಹಾರವನ್ನು ನೀರನ್ನೂ ಕೊಡುವಂಥವ್ರು ಯಾರಪ್ಪ ಇನ್ನು ಮೇಲೆ? ಈ ಗಿಡಗಂಟಿಗಳಿಗೆಲ್ಲ ನೀರನ್ನು ಉಣಿಸುವವರು ಯಾರಪ್ಪ ಅಂತ ಕಣ್ವ ಮಹರ್ಷಿಗಳೇ ಕಣ್ಣಲ್ಲಿ ಧಾರಾಕಾರವಾಗಿ ನೀರನ್ನು ಸುರಿಸಿದರಂತೆ. ತ್ರಿಕಾಲಜ್ಞಾನಿಗಳು, ತಪೋನಿಷ್ಠರು, ಅಂಥವರೇ ಕಣ್ಣಲ್ಲಿ ನೀರ ನೀರನ್ನು ಸುರಿಸುವಂತಹ ಸಂದರ್ಭ ನಮ್ಮಂಥವರ ಈ ಹುಲುಮಾನವರ ವ್ಯವಸ್ಥೆಯೆಲ್ಲ ಎಲ್ಲಿ ಬಂತು? ಆ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ವಿವಾಹ ಸಂಸ್ಕಾರಗಳೆಲ್ಲವೂ ಸಹ ವ್ಯವಸ್ಥಿತವಾಗಿ ನಡೆಯಲ್ಪಟ್ಟಿದೆ. ಶಾಸ್ತ್ರೋಕ್ತವಾಗಿ ವೈದಿಕರ ಮೂಲಕವಾಗಿ ನಡೆಯಲ್ಪಟ್ಟಿರುವಂತಹ ಕಾರ್ಯಕ್ರಮ ಇದು. ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡಿದಂತಹ ಈ ನವದಂಪತಿಗಳಿಗೆ ಆ ಭಗವಂತ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಉಂಟು ಮಾಡಬೇಕು ಎನ್ನುವಂತಹ ಎನ್ನುವಂತಹ ಆಶೀರ್ವಾದವೇ ಮುಖ್ಯವಾಗಿರುವಂತಹ ದೇವತಾರಾಧನೆ ಕಾರ್ಯಕ್ರಮದ ಮುಖ್ಯ ಗುಣ. ನಿನ್ನೆಯಿಂದ ಆರಂಭವಾಗಿರುವಂತಹ ಕಾರ್ಯಕ್ರಮಗಳು. ದೇವತಾ ಆರಾಧನೆ ಮಾಡಿದ್ರಿಂದ ಏನಾಗ್ತದಪ್ಪ ಅಂತ ಕೇಳಿದರೆ ನಮಗೆ ಬಂದಿರುವಂತಹ ಎಲ್ಲ ಪೀಡೆಗಳೆಲ್ಲವೂ ಸಹ ಪರಿವಾರವಾಗಿ ಶ್ರೇಷ್ಠತಮವಾಗಿರುವಂತಹ ಶ್ರೇಯಸ್ಸನ್ನು ಕಂಡುಕೊಳ್ಳಬೇ ಹೋಗ್ತಾ ಹೋಗಬೇಕು ಎನ್ನುವಂತಹ ಮುಖ್ಯ ಉದ್ದೇಶ. ಆ ರೀತಿಯಲ್ಲಿ ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಮಾಡಿದ್ದಾರೆ. ಔಪಾಸನವನ್ನು ಈಗ ಹೊತ್ತಿನ ಕೊಟ್ಟು ಕೊಟ್ಟಾಯಿತು. ಔಪಾಸನವನ್ನು ಕೊಡುವಂತಹದ್ದು ಯಾಕಪ್ಪ? ನಮ್ಮ ಆಡು ಭಾಷೆಯಲ್ಲಿ ವಾಪಾಸನ ಅಂತ ಹೇಳ್ತಾರೆ ಅದಕ್ಕೆ. ಔಪಾಸನ ಅಂದ್ರೇನು? ನವದಂಪತಿಗಳ ಜೀವನ ಅನ್ಯೋನ್ಯವಾಗಿ ಈ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಂಗಲಮಯವಾಗಿರಬೇಕು, ಅಂಥವರ ಹಿರಿಯವರ ಅನುಗ್ರಹ ಎನ್ನುವಂತಹದ್ದು ಇರಬೇಕು ಎನ್ನುವ ದೃಷ್ಟಿಯಲ್ಲಿ ಔಪಾಸನವನ್ನು ಕೊಡುವಂತಹದ್ದು, ಕೊಟ್ಟು ತೆಗೆದುಕೊಳ್ಳುವಂತಹ ವ್ಯವಹಾರ. ಆ ರೀತಿಯಲ್ಲಿ ಯಾವುದೂ ಸಹ ಕರ್ಮಾಂಗಗಳನ್ನು ಬಿಡದೆ ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಕರ್ಮಾಂಗಗಳೆಲ್ಲವೂ ಸಹ ನಡೆಯಲ್ಪಟ್ಟಿದೆ.
ಇಬ್ಬರೂ ಸಹ ಸಮಾನಶೀಲರು, ದೇವರು ಕೂಡಿಸಿದ್ದಾನೆ. ಯಾವಾಗಲೂ ನಾವು ಸಂಕಲ್ಪ ಮಾಡಬಹುದು ಇಂಥ ರೀತಿಯಲ್ಲಿ ಮಾಡಬೇಕು ಅಂತ, ಅದು ಆಚರಣೆಗೆ ಬಂದು ಬಿಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಸಂಕಲ್ಪಕ್ಕೆ ದೇವತಾ ಸಂಕಲ್ಪ ಎನ್ನುವಂತಹದ್ದು ಕೂಡಿ ಬಂದಾಗ ನಾವು ಆಲೋಚನೆ ಎನ್ನುವಂತಹದ್ದು ಅದು ಸರಿಯಾದಂತಹ ರೀತಿಯಲ್ಲಿ ಹೋಗಲ್ಪಡ್ತದೆ. ಪೂರ್ಣವಾದಂತಹ ಅನುಗ್ರಹ ಆಶೀರ್ವಾದ ಆದಗಳಿಂದ ನವದಂಪತಿಗಳ ಜೀವನ ಎನ್ನುವಂತಹದ್ದು ಉತ್ತರೋತ್ತರಭಾವದಂತಹ ಅಭಿವೃದ್ಧಿಯನ್ನು ಕಾಣಲಿ. ಹಾಗೂ ಈ ನವದಂಪತಿಗಳಿಗೆ ಆ ಭಗವಂತ ಆಯುಷ್ಯ, ಆನಂದ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿಗಳನ್ನು ಸಕಾಲದಲ್ಲಿ ಕೊಡ್ತಾ ಕೊಡ್ತಾ ಹೋಗ್ತಾ ಸಮಸ್ತ ಮಂಗಲಮಯವಾಗಿರುವಂತಹ ಜೀವನ ಉಂಟಾಗಲಿ ಅಂತ ನಾವು ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತೇವೆ. ಅಷ್ಟಲ್ಲದೆ ಕನ್ಯೆಯನ್ನು ದಾನ ಮಾಡಿಕೊಡುವಂತಹದ್ದು, ಕನ್ಯಾ ಸಮರ್ಪಣೆಯನ್ನು ಮಾಡುವಂತಹದ್ದು. ತಂದೆ ತಾಯಿಗಳು ಕೇಳುವಂತಹದ್ದೇನಪ್ಪ ಅಂತ ಕೇಳಿದರೆ, ಒಂದು ಮನೆಯಲ್ಲಿರುವಂತಹ ಸಂಸ್ಕಾರ ಮತ್ತೊಂದು ಮನೆಯಲ್ಲಿರುವಂತಹದ್ದಿಲ್ಲ. ನಿಮಗೆ ನಿಮ್ಮ ಮನೆಯಲ್ಲಿ ಬೇಕಾದಂತಹ ಸಂಸ್ಕಾರಗಳನ್ನೆಲ್ಲವನ್ನು ತಿದ್ದಿ ತೀಡಿ ನೀವು ತಿಳಿಸಿಕೊಡಬೇಕು. ತೆಗೆದುಕೊ ಕರೆದುಕೊಂಡು ಬಂದಂತಹ ಹೆಣ್ಣು ಮಗಳು ಸೊಸೆಯಲ್ಲ, ನಮ್ಮ ಮನೆಯ ಮಗಳು ಅಂತ ನೀವು ಆಲೋಚನೆ ಮಾಡಿಕೊಂಡು ಹೋಗಬೇಕು. ಆ ರೀತಿಯಲ್ಲಿ ನಡೆಸಿಕೊಂಡು ಹೋದಾಗ ಮನೆ ಎನ್ನುವಂತಹದ್ದು ಒಂದು ಗ್ರಹಿ ಗ್ರಹ ಅಂತ ಆಗಲ್ಪಡ್ತದೆ. ನಗ್ರಹಂ ಗ್ರಹಮಿತ್ಯಾಹು ಗೃಹಿಣಿ ಗ್ರಹ ಮುಚ್ಚತೆ. ನಾಲ್ಕು ಗೋಡೆಗಳು ಇದ್ದ ಮಾತ್ರಕ್ಕೆ ಇದಕ್ಕೆ ಮನೆ ಅಂತ ಹೇಳಲಾರರು. ಅದರಲ್ಲಿರುವಂತಹ ಗೃಹಿಣಿ ಯಾವ ರೀತಿಯಾಗಿದ್ದಾಳಪ್ಪ ಅಂತ ಆದ ಮೂಲಕವಾಗಿಯೇ ಅದಕ್ಕೆ ಮನೆ ಗ್ರಹ ಅಂತ ಹೇಳಲ್ಪಡ್ತದೆ. ಅಂತಹ ಒಂದು ಶ್ರೇಷ್ಠತಮವಾಗಿರುವಂತಹ ಗೃಹಿಣಿತ್ವ ಎನ್ನುವಂತಹದ್ದು ಗಣಿಯ ಸ್ಥಾನ ಈ ಹೆಣ್ಣು ಮಗಳಿಗೆ ಸಿಗಲ್ಪಡಲಿ. ಅಷ್ಟೇ ಅಲ್ಲದೆ ಕನ್ಯೆಯನ್ನು ಸಮರ್ಪಣೆ ಮಾಡುವಂತಹದ್ದು. ಇಷ್ಟು ವರ್ಷಗಳ ಪರ್ಯಂತವಾಗಿ ಸಾಕಿ ಸಲುಹಿ ಮಾಡಿದ್ದೇವೆ, ಇನ್ನು ಮುಂದೆ ಈ ಹೆಣ್ಣನ್ನು ನಿಮ್ಮ ಕೈಯಲ್ಲಿ ಇಡ್ತಾ ಇದ್ದೇವೆ ಎನ್ನುವಂತಹ ಕೊನೆಯ ಮಾತಿನ ಜೊತೆಗೆ ಸಮಸ್ತ ಮಂಗಲ ಉಂಟಾಗಲಿ, ಶ್ರೇಯಸ್ಸುಂಟಾಗಲಿ, ಆಯುಷ್ಯ ಅಭಿವೃದ್ಧಿಗಳು ಸಕಾಲದಲ್ಲಿ ಭಗವಂತ ಕೊಡುವಂತಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ಮಂಗಲವನ್ನು ಹೇಳ್ತೇನೆ.